Friends, welcome to SVN Channel. ಇವತ್ತಿನ ವಿಡಿಯೋದಲ್ಲಿ ಪನ್ನೀರ್ ಮಸಾಲ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥ ಅಂದರೆ ಪನ್ನೀರು 200 ಗ್ರಾಮ್ ಇದೆ. ಇದು ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿರೋ ಕ್ವಾಲಿಟಿನೇ ತೊಗೊಳ್ಳಿ, ಅದರಲ್ಲಿ ಮಿಕ್ಸ್ ಬರುತ್ತಂತೆ, ಅದಕ್ಕೋಸ್ಕರ ನಂದಿನಿ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಈ ಥರ ಕ್ಯೂಬ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿದ್ದೀನಿ. ನಂತರ ಮೊಸರು 4 ಟೇಬಲ್ ಸ್ಪೂನ್ ಇದೆ. ಈರುಳ್ಳಿ ಒಂದು 4 ಇದೆ. ಗ್ರೇವಿ ಜಾಸ್ತಿ ಬೇಕಂದರೆ ಈರುಳ್ಳಿ ಜಾಸ್ತಿ ತೊಗೋಬೇಕು, ಅದಕ್ಕೋಸ್ಕರ ನಾನು ಈರುಳ್ಳಿ ಜಾಸ್ತಿ 4 ತೊಗೊಂಡಿದ್ದೀನಿ. ಕಡಿಮೆ ಬೇಕಂದರೆ ಕಡಿಮೆ ಈರುಳ್ಳಿ ತೊಗೋಬೋದು. ಟೊಮೊಟೊ ಒಂದೇ ತೊಗೊಂಡಿದ್ದೀನಿ, ಯಾಕಂದರೆ ಮೊಸರು ತೊಗೊಂಡಿದ್ದೀನಲ್ವಾ, ಹುಳಿ ಜಾಸ್ತಿ ಆಗಿಬಿಡುತ್ತೆ ಜಾಸ್ತಿ ಟೊಮೊಟೊ ತೊಗೊಂಡ್ರೆ ಅಂತೇಳಿ ಒಂದೇ ಟೊಮೊಟೊ ತೊಗೊಂಡಿದ್ದೀನಿ. ಸಾಲ್ಟು ಬೇಕಾಗುವಷ್ಟು, ಅಚ್ಕಾರ ಪುಡಿ 1 ಟೀ ಸ್ಪೂನಷ್ಟು, ಸೋಂಪು ಅರ್ಧ ಟೀ ಸ್ಪೂನ್ ಇದೆ, ಪನ್ನೀರ್ ಮಸಾಲ ಇದೊಂದು ಟೇಬಲ್ ಸ್ಪೂನ್ ಇದೆ. ಆಮೇಲೆ ಕಸೂರಿ ಮೇಥಿ, ಇದನ್ನು ಮೆತ್ತಗಿರುತ್ತೆ, ಇದು ತಂಡಿ ಮೆತ್ತಗಾಗಿರುತ್ತೆ. ಇದನ್ನು ಸ್ವಲ್ಪ ಬಿಸಿ ಪಾತ್ರೆಯಲ್ಲಿ ಹಾಕಿ ಹೊರಳಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಮುಟ್ಟಿದ್ರೆ ಕ್ರಷ್ ಮಾಡಿದ್ರೆ ಪೌಡ್ರ್ ಆಗುತ್ತೆ, ಆ ಥರ ಮಾಡಿದ್ದೀನಿ. ಬೇಕಾಗಿರೋ ಪದಾರ್ಥಗಳು ಇಷ್ಟಿದು. ಈಗ ಮೊಸರಿಗೆ ಒಂದು ಅರ್ಧ ಟೀ ಸ್ಪೂನು ಒಣಖಾರ ಪೌಡ್ರು, ಅರ್ಧ ಟೀ ಸ್ಪೂನು ಸಾಲ್ಟು, ಅರ್ಧ ಟೀ ಸ್ಪೂನು ಪನ್ನೀರ್ ಮಸಾಲ. ನೋಡಿ, ಇದು ಕಸೂರಿ ಮೇಥಿ, ಇದನ್ನು ಈಗ ಮಾಡಿದ್ರೆ ಪೌಡ್ರ್ ಆಗುತ್ತೆ. ಈ ಥರ ಮಾಡಿದ್ರೆ ಇದನ್ನು ಹಾಕ್ಬಿಟ್ಟು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಇಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಮಾಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಆದ ನಂತರ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನು, ಫ್ರೆಂಡ್ಸ್, ಇದು ಮಿಕ್ಸ್ ಮಾಡಿದ್ದೀನಲ್ವ ಪನ್ನೀರು ಮೊಸರಿನಲ್ಲಿ, ಇದು 10 ನಿಮಿಷ ನೆನಿಬೇಕು. ಇದನ್ನು ನೆನೆಹಾಕ್ಬಿಟ್ಟು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ ಆನ್ ಮಾಡ್ಕೊಂಡ್ಬಿಟ್ಟು ಪಾತ್ರೆಗೆ 1 ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊತೀನಿ. ನಂತರ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. 1-2 ನಿಮಿಷ ಫ್ರೈ ಮಾಡ್ಬೇಕು ಈರುಳ್ಳಿನ. ನೋಡಿ, ಇಷ್ಟಾಗಿದೆಯಲ್ವಾ. ಈಗ ಸೋಂಪು ಇತ್ತಲ್ವ ತೊಗೊಂಡಿದ್ದು ಅರ್ಧ ಟೀ ಸ್ಪೂನು, ಇದನ್ನು ಹಾಕ್ಕೊತ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಆಮೇಲೆ ಟೊಮೊಟೊ ತೊಗೊಂಡಿದ್ನಲ್ವ, ಒಂದು ಟೊಮೊಟೊ, ಇದನ್ನು ಆ್ಯಡ್ ಮಾಡ್ಕೊತೀನಿ. ಇದು 1-2 ನಿಮಿಷ ಫ್ರೈ ಮಾಡಬೇಕು. ಟೊಮೊಟೊ ಒಂದು ಅರ್ಧ ಬೇಯಿಸೋಷ್ಟು ಫ್ರೈ ಮಾಡಬೇಕು. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಗೋಡಂಬಿ ಕೂಡ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು 7ರಿಂದ 8 ಗೋಡಂಬಿ ಹಾಕೋದ್ರಿಂದ ಗ್ರೇವಿ ತಿಕ್ಕಾಗಿ ಬರುತ್ತೆ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಇಂಗ್ರೀಡಿಯೆಂಟ್ಸಲ್ಲಿ ಮೆನ್ಷನ್ ಮಾಡಿಲ್ಲ ನಾನು, ಇದರಲ್ಲಿ ಹಾಕ್ಕೊತಾ ಇದ್ದೀನಿ ಡೈರೆಕ್ಟಾಗಿ. ಫ್ರೆಂಡ್ಸ್, ಇಷ್ಟಾಗಿದೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕೋಬೋದು ನೀವು. ಖಾರ ಸ್ಟ್ರಾಂಗ್ ಆಗಿರಲಿ, ಸ್ವಲ್ಪ ಸ್ಪೈಸಿ ಆಗಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು ಫ್ರೈ ಮಾಡೋ ಟೈಮಲ್ಲಿ. ನಾನು ಈ ಅಚ್ಕಾರನೇ ಬಳಸ್ತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಬೇಡ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ನೋಡಿ, ಇಷ್ಟಾಗಿದೆ ಇದು. ಇದಿಷ್ಟು ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. 1 ನಿಮಿಷ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು ಇದನ್ನು.
ಫ್ರೆಂಡ್ಸ್, ಇದು ಸ್ವಲ್ಪ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡಿ, ಈ ಅದಕ್ಕೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ಮತ್ತು ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಆದ ನಂತರ ಆಯಿಲ್ ಹಾಕ್ಕೊತೀನಿ. ಪಾತ್ರೆ ಬಿಸಿ ಆಗಿದೆ, ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆ ಅಲ್ವಾ, ಇದಕ್ಕೆ ಜೀರಿಗೆ ಹಾಕ್ಕೊತೀನಿ ಅರ್ಧ ಟೀ ಸ್ಪೂನು. ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ರುಬ್ಕೊಂಡಿರೋ ಮಸಾಲ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಇದು ಇವಾಗ ಸ್ವಲ್ಪ ಫ್ರೈ ಆಗಬೇಕು, ಒಂದು ನಿಮಿಷ. ಒಂದು ನಿಮಿಷ ಫ್ರೈ ಆದ ನಂತರ ಮಸಾಲೆ ಐಟಮ್ಸ್ ಹಾಕೋಣ, ಪೌಡ್ರ್ ಮಸಾಲೆಗಳು. ನೋಡಿ, ಇದನ್ನು ಫ್ಲೇಮು ಸಣ್ಣ ಸಿಮ್ಮಲ್ಲಿ ಇಟ್ಬಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ತಳ ತಳ ಅಂಟ್ಕೊಂಡ್ಬಿಡುತ್ತೆ. ಒಂದು ನಿಮಿಷ ಇದೇ ಥರ ಫ್ರೈ ಮಾಡಿ. ನೋಡಿ, ಇದು ಆ ಥರ ಆಗ್ತಾ ಬಂದಿದೆ, ಸ್ವಲ್ಪ ಥಿಕ್ನೆಸ್ ಬಂದಿದೆ. ಇವಾಗ ಉಳಿದಿರೋ ಮಸಾಲ ಉಳಿಸಿದ್ವಲ್ವ, ಮೊಸರಿಗೆ ಹಾಕಿ ಉಳಿಸಿದ್ವಲ್ಲ, ಅದೆಲ್ಲನೂ ಹಾಕೋಬೇಕು. ಇದು ಒಣಖಾರದ ಪುಡಿ, ಆಮೇಲೆ ಈ ಪನ್ನೀರ್ ಮಸಾಲ ಅರ್ಧ ಹಾಕ್ತೀನಿ ಇದರಲ್ಲೇ, ಇನ್ನು ಸ್ವಲ್ಪ ಉಳಿಸ್ತೀನಿ, ಮೇಲೆ ಹಾಕ್ತೀನಿ, ಆವಾಗ ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿ ಬರುತ್ತೆ. ಮತ್ತು ಸಾಲ್ಟ್ ಎಷ್ಟು ಬೇಕೋ ನೋಡ್ಕೊಂಡು ಹಾಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಬೇಕು ಇದನ್ನು ಕೂಡ. ನೋಡಿ ಫ್ರೆಂಡ್ಸ್, ಇದೆಲ್ಲನೂ ಸ್ವಲ್ಪ ಒಂದು ನಿಮಿಷ ಫ್ರೈ ಆಗಿದೆ. ಇವಾಗ ನೆನೆಸಿಟ್ಟಿರೋ ಪನ್ನೀರನ್ನು ಹಾಕೋಣ. ಇಲ್ಲಿ ನೋಡಿ, ಇದು ಮೊಸರಲ್ಲಿ ನೆನೆಸಿಟ್ಟಿದ್ನಲ್ವಾ, ಇದನ್ನು ಹಾಕೊತಾ ಇದ್ದೀನಿ ಈಗ. ಇದು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿ ಆಮೇಲೆ ನೀರು ಎಷ್ಟು ಬೇಕು ನೋಡಿಬಿಟ್ಟು ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬಿಡೋಣ ಹಂಗೆ ಇದನ್ನು. ಫ್ರೆಂಡ್ಸ್, ಈಗ ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದು ಇಷ್ಟ ಆಗಿದೆ ಅಲ್ವಾ. ಇದು ಮಿಕ್ಸಿ ಆಮೇಲೆ ಬಟ್ಲಲ್ಲಿ ನಾವು ಪನ್ನೀರ್ ನೆನೆಸಿಟ್ಟಿದ್ವಲ್ವ, ಆ ಎರಡಕ್ಕೂ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕೊಳ್ಳೋಣ. ಥಿಕ್ನೆಸ್ ನೋಡ್ಬಿಟ್ಟು ನೀರು ಹಾಕೊಳ್ಳಿ. ತುಂಬ ತೆಳು ಬೇಕು ಗ್ರೇವಿ ಅಂದರೆ ನೀರು ಜಾಸ್ತಿ ಹಾಕೊಳ್ಳಿ, ಗಟ್ಟಿ ಬೇಕಂದ್ರೆ ನೀರು ಕಡಿಮೆ ಹಾಕೊಳ್ಳಿ ಅಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೇಯಿಸಿದ್ರೆ ಮುಗೀತು. ಇದಕ್ಕೆ ಫ್ರೆಶ್ ಕ್ರೀಮ್ ಬೇಕಾದರೆ ಹಾಕೋಬೋದು ನೀವು. ಆಮೇಲೆ ಕ್ರೀಮ್ ಇಲ್ಲ ಅಂದರೆ ಮೊಸರು ಹಾಕ್ಕೊಂತಾರೆ ಕೆಲವೊಬ್ರು. ನಾನು ಆಲ್ರೆಡಿ ಮೊಸರಲ್ಲಿ ನೆನೆಸಿರೋದ್ರಿಂದ ಮೊಸರು ಮತ್ತೆ ಹಾಕಲ್ಲ. ಒಂದೆರಡು ನಿಮಿಷ ಬೆಂದ ನಂತರ ಕಸೂರಿ ಮೇಥಿ, ಸ್ವಲ್ಪ ಪನ್ನೀರ್ ಮಸಾಲ ಇತ್ತಲ್ವ, ಅದನ್ನು ಹಾಕೊತೀನಿ. ಫ್ರೆಂಡ್ಸ್, ರೆಡಿಯಾಗಿದೆ ಇವಾಗ. ನೋಡಿ, ಉಳಿದಿರ್ತಲ್ವ ಈ ಮಸಾಲೆ ಪೌಡ್ರ್ ಉಳಿದಿತ್ತಲ್ವ, ಇದಿಷ್ಟು ಹಾಕೋತೀನಿ. ನಂತರ ಕಸೂರಿ ಮೇಥಿ ಹಾಕೊತಾ ಇದ್ದೀನಿ. ಈ ಥರ ಕ್ರಷ್ ಮಾಡಿಬಿಟ್ಟು ಹಾಕೋಬೇಕಿದು, ಅವಾಗ ಘಮ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಡೋದು ಅಷ್ಟೇ. ಸ್ಟವ್ ಆಫ್ ಮಾಡಿದ್ದೀನಿ. ಲಾಸ್ಟಲ್ಲಿ ಮಸಾಲೆ ಪೌಡ್ರ್ ಯಾಕಂದರೆ ರೆಸ್ಟೋರೆಂಟ್ ಥರ ಟೇಸ್ಟ್ ಬರುತ್ತೆ, ಘಮ ಬರುತ್ತೆ. ಅದು ಬೆಂದ್ಬಿಟ್ರೆ ಅದ್ರ ಘಮ ಎಲ್ಲ ಹೊರಟೋಗಿರುತ್ತಲ್ವ, ಮೇಲೆ ಲಾಸ್ಟಲ್ಲಿ ಹಾಕಿದ್ರೆ ಘಮ ಹಂಗೆ ಇರುತ್ತೆ.
ಫ್ರೆಂಡ್ಸ್ ನೋಡಿ, ಇಷ್ಟ ಆಗಿದೆ ಇದು. ಇದು ಚಪಾತಿಗೆ, ಪರೋಟಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ರೊಟ್ಟಿಗೆ ಅದು ಅಷ್ಟು ಚೆನ್ನಾಗಿರಲ್ಲ, ಪೂರಿಗೂ ರೊಟ್ಟಿಗೂ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಮಾಡಿ ನೀವು ನೋಡಿ, ಟೇಸ್ಟ್ ಹೆಂಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಚಾನಲ್ನ. Thanks for watching.